ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಸರ್.
ಹಾ.
ಇದೊಂದು ಈಗ ಬಡ ದೋಸ್ತ ಒಂದು ಬ್ಲ್ಯಾಕ್ ಕಲರ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಹೌದು, ಎರಡ್ ಸಾವಿರದ ಇಪ್ಪತ್ತೊಂದು.
ಹಾಂ.
ಡಾಕ್ಯುಮೆಂಟ್ ಫ್ರೆಶ್.
ಹಾಂ.
Single owner.
ಈಗ ನೋಡೋಣ.
ಹೌದು.
ಅದೇ ಬ್ಲ್ಯಾಕ್ ಕಲರ್ ಗಾಡಿ.
ಹೌದು ಹೌದು, ಬ್ಲ್ಯಾಕ್. ಬ್ಲ್ಯಾಕ್ ಅಂದ್ರೆ ಅದು ಗ್ರೇ ಬರುತ್ತೆ. ಬ್ಲ್ಯಾಕ್ ಬರೋದಿಲ್ಲ ಅದರಲ್ಲಿ, ಗ್ರೇ ಬರುತ್ತೆ.
ಹಾ, ಗ್ರೇ ಕಲರ್. ಹೌದು, ಗ್ರೇ ಕಲರ್ ಗಾಡಿ.
ಹಾ.
ರನ್ನಿಂಗ್ ಎಷ್ಟಿದೆ ಸರ್ ಇದು ಗಾಡಿ? ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಪೊಲೀಸರು.
ಹಲೋ ಹಲೋ.
ಸರ್, ಕೇಳಿಸ್ತಿದ್ಯಾ?
ಹಾಂ ಸರ್, ರನ್ನಿಂಗ್ ಎಷ್ಟಾಗಿದೆ?
ಟ್ರಾಫಿಕ್ ಪೊಲೀಸರು ಇದ್ರು.
ಹಾಂ ಹಾಂ ಹಾಂ.
ಆ, ಒಂದು ಚಿಲ್ಲರೆ ಆಗಿದೆ ಅದು.
ಒಂದು ಚಿಲ್ಲರೆ ಇದೆಯಾ?
ಹೌದೌದು.
ಇದು ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಶೋರೂಮ್ ಹಿಸ್ಟ್ರಿ, ಹಾ, ಚೆನ್ನಾಗಿದೆ. ಎ ಸಿ ಗಾಡಿ ಅದು, ಎಲ್ ಎಕ್ಸ್ ಅಂತ ಬರುತ್ತೆ ಬಡ ದೋಸ್ತಲ್ಲಿ.
ಹಾಂ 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 ಹಾಂ.
ಎ ಸಿ ಗಾಡಿ ಅದು.
ಎ ಸಿ ಬರ್ತದಾ?
ಹೌದೌದು, ಎ ಸಿ ಬರುತ್ತೆ, ಟಾಪ್ ಎಂಡ್ ಗಾಡಿ ಅದು.
ಟಾಪ್ ಎಂಡು I four ಇದು?
ಹ್ಮ್ ಹಾ, I four.
I four.
L S ಅಂದ್ರೆ ಮಿಡಲ್ ವರ್ಷನ್, ಎಲ್ ಎಕ್ಸ್ ಅಂದ್ರೆ ಟಾಪ್ ವರ್ಷನ್.
ಹಾಂ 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 ಹಾಂ.
ಹಾ.
ಓಕೆ ಓಕೆ, ಲೊಕೇಶನ್ ಸರ್ ಗಾಡಿ ಇದು?
ಸರ್, ಗಾಡಿ ಶಿವಮೊಗ್ಗ.
ಶಿವಮೊಗ್ಗ. ಲೋನ್ ಇದೆಯಲ್ಲ ಗಾಡಿ ಮೇಲೆ?
ಹೌದು, ಗಾಡಿ ಮೇಲೆ ಲೋನ್ ಇಲ್ಲ, ಲೋನ್ ಕ್ಲಿಯರ್ ಆಗಿದೆ.
ಹಾಂ, ಲೋನ್ ಆಪ್ಷನ್ ಐತಲ್ಲ?
ಹಾ, ಲೋನ್ ಆಪ್ಷನ್ ಮಾಡಿಸ್ಕೊಡೋಣ.
ಲೋನ್ ಆಪ್ಷನ್ ಕೊಡ್ತೀರಾ?
ಹಾ, ಒಂದು ಏಳುವರೆ ಲೋನ್ ಆಗ್ಬೋದು.
ಏಳುವರೆ ಲೋನು. ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಸರ್, ಏಯ್ಟ್ ಲ್ಯಾಕ್ಸ್ ಹೇಳ್ತೀವಿ.
ಹಾಂ.
ನೆಗೋಷಿಯಬಲ್ ಮಾಡ್ತೀವಿ ಸರ್.
ನೆಗೋಷಿಯಬಲ್. ಎ ಸಿ ಬರ್ತದೆ ಇದು?
ಸರ್?
ಎ ಸಿ ಬರ್ತದಲ್ಲ?
ಹೌದು ಹೌದು, ಎ ಸಿ ಬರುತ್ತೆ, ಎ ಸಿ ಗಾಡಿ ಅದು.
ಹೌದಾ?
ಹಾ.
ಓಕೆ ಓಕೆ, ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ಒಂದು ಸೆವೆನ್ ಏಯ್ಟಿ.
Seven eighty.
ಹೌದು.
ಓಕೆ ಓಕೆ, ಕಳ್ಸ್ಕೊಡ್ತೀವಣ್ಣ.
ನೋಡೋಣ, ಬಂದು ಗಾಡಿ ನೋಡ್ಲಿ.
ಹಾಂ ಹಾಂ.
ಆ, ನಮ್ದೇನು ಬ- ಇದೆಲ್ಲ ಇಲ್ಲ, ಕಮಿಷನ್ ಏನು ಇಲ್ಲ.
ಹಾಂ ಹಾಂ.
ಪಾರ್ಟಿ ಟು ಪಾರ್ಟಿನೇ ಮಾಡ್ಸೋದು ನಾವು.
ಓಕೆ ಓಕೆ.
ನೋಡಿ, ಚೆನ್ನಾಗಿದೆ, ಪರವಾಗಿಲ್ಲ, ಗಾಡಿ ತಗೊಳ್ಳಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ಸಿ ಅಣ್ಣ.
ಸರಿ, ಓಕೆ ಓಕೆ.